ಸವಿ ಸವಿ ನೆನಪು ಸಾವಿರ ನೆನಪು ಸವಿ ಸವಿ ನೆನಪು, ಸವಿ ಸವಿ ನೆನಪು ಸಾವಿರ ನೆನಪು ಸವಿ ಸವಿ ನೆನಪು. ಆತ್ಮೀಯ ವೀಕ್ಷಕರೇ, welcome to Aradhya's TV. ನಾನು ನಿಮ್ಮ ಸುನೀಲ್ ಆರಾಧ್ಯ. ಇದೇನಪ್ಪ ಸುನೀಲ್ ಆರಾಧ್ಯ ಪ್ರಾರಂಭದಲ್ಲೇ ಏನೋ ಹಾಡಾಡ್ತಾ ಇದ್ದಾನೆ ಅಂತ ಅನ್ಕೋತಿದ್ದೀರಾ? ಎಸ್ ವೀಕ್ಷಕರೇ, ಇವತ್ತಿನ ಈ ವಿಡಿಯೋಗೆ ಪೂರಕವಾಗಿರುತ್ತೆ ಅಂತ ಒಂದೆರಡು ಸಾಲಗಳನ್ನು ಹಾಡಿದೆ. ಇಷ್ಟ ಆಗಿದ್ದರೆ ಚೆನ್ನಾಗಿದೆ ಅಂತ ಕಾಮೆಂಟ್ ಮಾಡಿ. ಅಫ್ಕೋರ್ಸ್ ಇಷ್ಟ ಆಗಿಲ್ಲ ಅಂದರೂ ದಯವಿಟ್ಟು ಇನ್ನು ಮುಂದೆ ಹಾಡಬೇಡಪ್ಪ ಅಂತಲೂ ಕಾಮೆಂಟ್ ಮಾಡಬಹುದು, ನಿಮಗೆ ಬಿಟ್ಟಿದ್ದು. ಇದೇ ತಿಂಗಳ ತಾರೀಕು ಅಂದರೆ ಡಿಸೆಂಬರ್ 20, 2025ರಂದು PPHS ಶಾಲೆಯ 2004ರ ಸಾಲಿನ ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿ ಗುರುವಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಕಾರ್ಯಕ್ರಮ ಬಹಳ ಅದ್ಭುತವಾಗಿ ನಡೆಯಿತು. ಶಾಲಾ ಆವರಣದಲ್ಲಿ ನೆರೆದಿದ್ದ ಎಲ್ಲ ಹಳೆಯ ವಿದ್ಯಾರ್ಥಿಗಳ ಕಣ್ಣುಗಳಲ್ಲಿ ತಮ್ಮ ಶಾಲಾವಸ್ಥೆಯ ಸಾವಿರ ಸಾವಿರ ಸವಿನೆನಪುಗಳು ಎದ್ದು ಕಾಣುತ್ತಿದ್ವು. ತಾವು ಕಲಿತ ಕ್ಲಾಸ್ ರೂಮಿನಿಂದ ಹಿಡಿದು ತಮಗೆ ಕಲಿಸಿದ ಗುರುಗಳವರೆವಿಗೂ ಎಲ್ಲವನ್ನ ನೆನೆಯುತ್ತಾ ಭಾವನಾತ್ಮಕ ಸನ್ನಿವೇಶ ನಿರ್ಮಾಣವಾಗಿತ್ತು ಹಳೆಯ ವಿದ್ಯಾರ್ಥಿಗಳ ಕಣ್ಣುಗಳಲ್ಲಿ. ಎಲ್ಲ ಹಳೆಯ ವಿದ್ಯಾರ್ಥಿಗಳು ತಮ್ಮ ಕಾಲದ ಎಲ್ಲ ಗುರುಗಳನ್ನು ವೇದಿಕೆಯಲ್ಲಿ ಕೂರಿಸಿ ಗೌರವ ಸಮರ್ಪಿಸಿ ಆತ್ಮಸಂತೃಪ್ತಿ ಅಥವಾ ಧನ್ಯತಾಭಾವ ಪಟ್ಟಿದ್ದು ಎಲ್ಲರ ಕಣ್ಣುಗಳಲ್ಲಿ ಎದ್ದು ಕಾಣುತ್ತಿತ್ತು. ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಪ್ಲಾನ್ ಮಾಡಿ ಎಲ್ಲ ಶಿಕ್ಷಕರನ್ನು ಸೇರಿಸುವಲ್ಲಿ, ವಿದ್ಯಾರ್ಥಿಗಳನ್ನು ಒಗ್ಗೂಡಿಸುವಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದ್ದ ಹಳೆಯ ವಿದ್ಯಾರ್ಥಿ ಗೋಕುಲ್ರರಿಗೆ ಎಲ್ಲ ವಿದ್ಯಾರ್ಥಿಗಳು ಮತ್ತು ಪಂಚಗಿರಿ ವಿದ್ಯಾಸಂಸ್ಥೆಯ ಚೇರ್ಮನ್ರಾದ ಶ್ರೀಯುತ ನವೀನ್ ಕಿರಣ್ ರವರು ಅತ್ಯಂತ ಪ್ರೀತಿಯಿಂದ ಸನ್ಮಾನಿಸಿದರು. ಇನ್ನು ಸುನೀತಾ ಮತ್ತು ವಿಶ್ವನಾಥ್ರವರ ನಿರೂಪಣೆ ಕಾರ್ಯಕ್ರಮಕ್ಕೆ ಮತ್ತಷ್ಟು ಸೊಬಗು ನೀಡಿತ್ತು. ಕಾರ್ಯಕ್ರಮದ ಪ್ರಾಸ್ತಾವಿಕವನ್ನು ಕವಿತಾರವರು ಮಾಡಿದರೆ, ವಂದನಾರ್ಪಣೆಯನ್ನು ಮಾಡಿದ್ದು ಸುನೀಲ್ರವರು. ಒಟ್ಟಾರೆ ಇಡೀ ಕಾರ್ಯಕ್ರಮ ನೆರೆದಿದ್ದ ಹಳೆಯ ಎಲ್ಲ ವಿದ್ಯಾರ್ಥಿಗಳ ಅಂತರಾಳದಲ್ಲಿ ಸವಿ ಸವಿ ನೆನಪಾಗಿ ಹಚ್ಚೆ ಹಾಕಿಸಿಕೊಂಡಿತ್ತು. ಈ ಸಮಯದಲ್ಲಿ ಎಲ್ಲ ಹಳೆಯ ವಿದ್ಯಾರ್ಥಿಗಳನ್ನು ಕಂಡು ತಮ್ಮ ಹಳೆಯ ದಿನಗಳನ್ನು ನೆನೆದು ಭಾವುಕರಾಗಿದ್ದ ವೇದಿಕೆಯಲ್ಲಿದ್ದ ಗುರುವೃಂದ ಎಲ್ಲ ಭಾವನೆಗಳನ್ನು ತಮ್ಮ ಕಣ್ಣುಗಳಲ್ಲಿ ಹೊರಸೂಸುತ್ತಿದ್ದರು.
ಬರೋಕ್ಕಾಗಲಿಲ್ಲ. ಮೂರನೇ ದಿನದ ಕಾರ್ಯಕ್ರಮಕ್ಕೆ ನಾನು KV English ಸ್ಕೂಲಿಗೆ ಬಂದಿದ್ದೆ. ಆ ಸಂದರ್ಭದಲ್ಲಿ ಎಳೆಲಿಂಗಪ್ಪ ಅವರು HM ಆಗಿದ್ದರು ಇಲ್ಲಿ. ಆ ತಕ್ಷಣ ನಮ್ಮ ಶಾಲೆಯಲ್ಲಿ ಒಂದು ಹುದ್ದೆ ಖಾಲಿ ಇದೆ, ಬರ್ತೀಯಾ ಅಂತ ಕೇಳಿದಾಗ ನಾನು ಸಂತೋಷವಾಗಿ ಮೊದಲು ಅಧ್ಯಕ್ಷರಾಗಿದ್ದು ನಮ್ಮ ನವೀನ್ ಕಿರಣ್ ಅವರು. ಅದೇ ವರ್ಷದಲ್ಲಿ ಪ್ರಪ್ರಥಮವಾಗಿ ನಾನೇ ಆ ಸಂಸ್ಥೆಯಲ್ಲಿ ಸೇರಿಕೊಂಡೆ ಅಂತ ಅದೊಂದು ಹೆಮ್ಮೆ ನನಗಿದೆ. ಈ 2014ರ ಬ್ಯಾಚ್ ಏನಿದೆಯಲ್ಲ, ನಾಲ್ಕರ ಬ್ಯಾಚ್ ಏನಿದೆಯಲ್ಲ, ಈ ರೂಮು ವೇದಿಕೆ ಎದುರುಗಡೆ ಇರ್ತಕ್ಕಂಥ 10th A1 ರೂಮನ್ನು ಕಟ್ಟಿಸಿದ್ದು ಅಂಬಿಕಾ ಮೇಡಮ್ ಅವರು. ಅದಕ್ಕೆ ವರ್ಲಿ ಆಟನ ಮಾಡಿದ್ದು 2004ರ ವಿದ್ಯಾರ್ಥಿಗಳು. ಆ 2000 ವಿದ್ಯಾರ್ಥಿಗಳು ಸಮಾಜಮುಖಿಗಳಾಗಿ ಪಾರ್ಕ್ಗಳನ್ನು ಸ್ವಚ್ಛತೆ ಮಾಡುತ್ತಾ, ದೇವಾಲಯಗಳನ್ನು ಸ್ವಚ್ಛತೆ ಮಾಡುತ್ತಾ, ಕನ್ನಡ ಶಾಲೆಗಳಿಗೆ ಕನ್ನಡ ಶಾಲೆಯನ್ನು ಉಳಿಸಿ ಬೆಳೆಸಿ ಅಂತ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥವ್ರು 2004ರಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು. ಅದು ಪಂಚಗಿರಿ ಬೋಧನಾ ಪ್ರೌಢಶಾಲೆಯ ವಿದ್ಯಾರ್ಥಿಗಂತ ಹೇಳೋದಕ್ಕೆ ನಾನು ತುಂಬ ಹೆಮ್ಮೆಯನ್ನು ಪಡ್ತೀನಿ. ಅಷ್ಟೇ ಅಲ್ಲದೆ ನೀವು ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಹೇಳ್ತಾ, ನಿಮ್ಮ ಸೇವೆ ಇಷ್ಟಕ್ಕೆ ನಿಲ್ಲದೆ ಸಮಾಜದಲ್ಲಿರ್ತಕ್ಕಂಥ ಇನ್ನೂ ಕೆಲವರಿಗೆ ಅದು ಕೊಡಲಿ ಅಂತ ಹೇಳ್ತಾ, ಈ ಸಂಸ್ಥೆ ಇನ್ನಷ್ಟು ಬೆಳೆಯುವುದರ ಜೊತೆಯಲ್ಲಿ ನೀವು ಕೂಡ ಚೆನ್ನಾಗಿ ಬೆಳೀಲಿ. ದೇವರು ನಿಮಗೆ ಭಗವಂತ ಆರೋಗ್ಯ ಮತ್ತು ಐಶ್ವರ್ಯವನ್ನು ಕೊಡಲಿ. ನಾವು ಒಂದು ಕಡೆಗೆ ಎಲ್ಲಾದರೂ ಯಾರಿಗಾದರೂ ಸಹಾಯವನ್ನು ಮಾಡಿದರೆ ಭಗವಂತ ಇನ್ನೊಂದು ರೂಪದಲ್ಲಿ ನಮಗೆ ಕೊಡ್ತಾನೆ ಅಂತ ಹೇಳ್ತಾ, ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ವಂದನೆಗಳು, ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ವೇದಿಕೆಯ ಭಾಗವಾಗಿ ಮಾತನಾಡಿದಂತಹ ಶ್ರೀಯುತ AM madam, SPR sir, JC sir, RG sir, MNS sir, MSK sir ಎಲ್ಲರೂ ತಮ್ಮ ನೆನಪಿನ ಬುತ್ತಿಯ ಹಲವು ಸನ್ನಿವೇಶಗಳನ್ನು ಬಿಚ್ಚಿಟ್ಟಿದ್ರು.
ಮಕ್ಕಳು, ನಿಮ್ಮ ಪರಿವಾರ, ನಿಮ್ಮ ಕುಟುಂಬ ಎಲ್ಲರೂ ಕೂಡ ಈ ಶಾಲೆಗೆ ಋಣಿಯಾಗಿದ್ಕೊಂಡು ನೀವೆಲ್ಲಿದ್ದರೆ ಅಲ್ಲಿ ಭಗವಂತ ನಿಮಗೆ ಎಲ್ಲ ರೂಪದಲ್ಲೂ ಕೂಡ ನನಗೆ ಸಹಕಾರವನ್ನು ಕೊಡಲಿ. ಮತ್ತು ನಿಮ್ಮ ಮಕ್ಕಳಿಗೆ, ನಿಮ್ಮ ಬಂಧು ಬಳಗಕ್ಕೆಲ್ಲ ಒಳ್ಳೆಯದನ್ನು ಮಾಡಲಿ ಅಂತ ಆಶಿಸ್ತಾ, ಮತ್ತು ಈ ಸಂಸ್ಥೆ ನನಗೆ 2003ರಲ್ಲಿ ಬೆಸ್ಟ್ ಟೀಚರ್ ಅಂತ ಹೇಳ್ಬಿಟ್ಟು ಒಂದು ಅವಾರ್ಡ್ ಕೂಡ.
ಇನ್ನು ಈ ಸಮಯದಲ್ಲಿ PPHS ಶಾಲೆಯ ಬಗ್ಗೆ ಒಂದಷ್ಟು ವಿಚಾರ ತಮ್ಮೊಂದಿಗೆ ಹಂಚಿಕೊಳ್ಳೇಬೇಕು ಕಣ್ರಿ. PPHS Panchagiri ಬೋಧನಾ ಪ್ರೌಢಶಾಲೆ, ಪಂಚಗಿರಿ ಪ್ರಾಕ್ಟೀಸಿಂಗ್ ಹೈಸ್ಕೂಲ್. ಬಹುಶಃ ಈ ಹೆಸರನ್ನು ಹೇಳಿದಾಗ ಚಿಕ್ಕಬಳ್ಳಾಪುರ ಜಿಲ್ಲೆಯ 80s, 90s, 2000s ಕಾಲದ ಭಾಗಶಃ ವಿದ್ಯಾರ್ಥಿಗಳ ಹೃದಯ ಮಿಡಿಯುತ್ತೆ ಕಣ್ರಿ. ಕಾರಣ, ಜಿಲ್ಲೆಯಲ್ಲಿ ಪಂಚಗಿರಿ ವಿದ್ಯಾಸಂಸ್ಥೆ, ಅದರಲ್ಲಿಯೂ PPHS ಶಾಲೆ ಅಷ್ಟರ ಮಟ್ಟಿಗೆ ಜನಜನಿತ ಮತ್ತು ಹೆಸರುವಾಸಿ. ಆಟ ಪಾಠ, ಸಾಂಸ್ಕೃತಿಕ ವೈಭವ, ಸಂಸ್ಕಾರ, ವಿನಯ, ವಿಧೇಯತೆ ಎಲ್ಲದರಲ್ಲಿಯೂ ನಂಬರ್ 1 ಶಾಲೆ ಅಂದರೆ ಆಗಿನ ಕಾಲಕ್ಕೆ PPHS ಶಾಲೆ. ನಾನು ಎಷ್ಟರ ಮಟ್ಟಿಗೆ ಅಧಿಕಾರವಾಣಿಯಿಂದ ಏಕೆ ಹೇಳ್ತಿದ್ದೀನಿ ಗೊತ್ತಾ? ಏಕೆಂದರೆ ಸ್ವತಃ ನಾನು ಅದೇ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಯಾಗಿರೋದ್ರಿಂದ. ನಮ್ಮ ಕಾಲಘಟ್ಟದಲ್ಲಿ ಕಲಿತ ಅನೇಕ ವಿದ್ಯಾರ್ಥಿಗಳಿಗೆ ನನ್ನನ್ನು ಸೇರಿಸಿ PPHS ಶಾಲೆ ಅಂದರೆ ಇವತ್ತಿಗೂ ಒಂದು ದೇವಾಲಯಕ್ಕೆ ಸಮ.
ನಾನು ಹೇಳ್ತಿರೋ ಮಾತುಗಳು ಸತ್ಯವಾಗಲೂ ಅತಿಶಯೋಕ್ತಿ ಅಲ್ಲ ಕಣ್ರಿ. ನಾನು SSLC ಪಾಸಾಗಿದ್ದು 2005ರಲ್ಲಿ. ಆ ಕಾಲಘಟ್ಟದಲ್ಲಿ ಅಲ್ಲಿ ಕೆಲಸ ಮಾಡುತ್ತಿದ್ದ ಅಷ್ಟೂ ಜನ ಶಿಕ್ಷಕರು ಅಕ್ಷರಶಃ ದೇವತೆಗಳು ಕಣ್ರಿ. ಅವರ ಬೋಧನಾ ಶೈಲಿ ನಿಜಕ್ಕೂ ಅದ್ಭುತ ಮತ್ತು ಅವಿಸ್ಮರಣೀಯ. ನಿನ್ನ ತಲೆಗೆ ವಿದ್ಯೆ ಹತ್ತದೇ ಹೋದರೆ ಅಷ್ಟೇ ಹೋಯ್ತು, ಏನೂ ಪರವಾಗಿಲ್ಲ. ಆದರೆ ಸಂಸ್ಕಾರ, ವಿನಯ, ವಿಧೇಯತೆ ಕಲೀದೆ ಹೋದರೆ ಮಾತ್ರ ಸುಮ್ಮನೆ ಬಿಡೋ ಪ್ರಶ್ನೆಯೇ ಇಲ್ಲ ಅಂತ ಹಠಕ್ಕೆ ಬಿದ್ದು ವಿದ್ಯಾರ್ಥಿಗಳನ್ನು ತಿದ್ದಿ ತೀಡಿದ್ದ ಅಮರ ಶಿಲ್ಪಿಗಳು ನಮ್ಮ ಕಾಲದ ಶಿಕ್ಷಕರು. ಇನ್ನು ಆಗತಾನೇ ವಿದ್ಯಾಸಂಸ್ಥೆಯ ಆಡಳಿತವನ್ನು ವಹಿಸಿಕೊಂಡಿದ್ದ ಶ್ರೀಯುತ ನವೀನ್ ಕಿರಣ್ ರವರ ಬಗ್ಗೆ PPHS ಶಾಲೆಯ 80s, 90s, 2000s ಬ್ಯಾಚ್ಗೆ ಹೇಳಲಾರದ ಪ್ರೀತಿ, ಅಭಿಮಾನ. ಆಗಿನ ಕಾಲಕ್ಕೆ ನಮಗೆ ನವೀನ್ ಕಿರಣ್ ಸರ್ ಅಂದರೆ ಒಬ್ಬ ಹೀರೋ. ಅವರು ಬಂದು ಕಾರಿನಿಂದ ಇಳಿದು ಶಾಲಾ ಆವರಣದೊಳಕ್ಕೆ ಕಾಲಿಟ್ಟಾಗಿನಿಂದ ಹೊರಗೆ ಹೋಗುವವರೆಗೂ ಪ್ರತಿ ವಿದ್ಯಾರ್ಥಿಯ ಕಣ್ಣು ಅವರ ಮೇಲೆಯೇ. ಅಷ್ಟರ ಮಟ್ಟಿಗೆ ಎನರ್ಜಿಟಿಕ್ ಅವರು.
ದಾರಿ ಕಾಯ್ತಾ ಇರ್ತಕ್ಕಂಥದ್ದು ಈ ಕೂತಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಸಹ ಇಲ್ಲಿ ಇದಕ್ಕೆ ಕಾರಣೀಭೂತರಾಗ್ತಾರೆ ಬಂಧುಗಳೇ. ಬೇರೆ ಯಾವ ಬ್ಯಾಚ್ ಅವರು ಮಾಡ್ಲಿಕ್ಕೆ ಆಗದೆ ಇರ್ತಕ್ಕಂಥದ್ದನ್ನ ಇವತ್ತು 2004ನೇ ಬ್ಯಾಚ್ ಅವರು ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಾನು ಅನೇಕ ಬಾರಿ ಇವ್ರನ್ನೆಲ್ಲರನ್ನೂ ಸೇರಿಸ್ಬೇಕು ಅಂತ ಪ್ರಯತ್ನ ಮಾಡ್ತೀನಿ, ಆದ್ರೆ ಕಾರಣಾಂತರಗಳಿಂದ ಅದಾಗೋದಿಲ್ಲ ಅಂತ ಸುಮ್ಮನೆ ಆಗಿ ಬಿಟ್ಬಿಡ್ತೀನಿ.
ದಾನ ಧರ್ಮದಲ್ಲಿ ಎತ್ತಿದ ಕೈ, ಸಹಾಯ ಹರಿಸಿ ಯಾರೇ ಮನೆ ಮುಂದೆ ಬಂದರೂ ಇಲ್ಲ ಎನ್ನದೇ ಸಹಾಯ ಹಸ್ತ ಚಾಚುವ ಕರ್ಣ ನವೀನ್ ಕಿರಣ್ ರವರು. ಇಂದಿಗೂ ಈ ಸೇವೆ ನಿಂತಿಲ್ಲ, I think ನಿಲ್ಲೋದೂ ಇಲ್ಲ ಬಿಡಿ. ಶಾಲೆಯ ಯಾವ ವಿಚಾರಕ್ಕೂ ವಿನಾಕಾರಣ ಮೂಗು ತೂರಿಸದೆ ಎಲ್ಲ ಶಿಕ್ಷಕರಿಗೂ ಅವರವರ ಕೆಲಸ ಮುಕ್ತವಾಗಿ ಮಾಡಲು ಪ್ರೇರೇಪಿಸಿ ಸದಾ ಅವರಿಗೆ ಸಾಥ್ ನೀಡುತ್ತಿದ್ದ ಚೇರ್ಮನ್ ರವರು ಪಂಚಗಿರಿ ವಿದ್ಯಾಸಂಸ್ಥೆ ಬೃಹದಾಕಾರವಾಗಿ ಬೆಳೆಯಲು ಮೂಲಸ್ತಂಭ ಅಂದರೆ ತಪ್ಪಾಗಲಾರದು. ಮಾನ್ಯ ನವೀನ್ ಕಿರಣ್ ಸರ್ ಅವರು ಕಾರ್ಯಕ್ರಮದ ಪ್ರಾರಂಭದಿಂದ ಹಿಡಿದು ಕೊನೆಗೊಳ್ಳುವವರೆಗೂ ವೇದಿಕೆ ಬಿಟ್ಟು ಕದಲಿಲ್ಲ. ಇಷ್ಟು ಸಾಲದೆ ಅವರಿಗೆ PPHS ಶಾಲೆಯ ಮೇಲೆ, ಹಳೆಯ ವಿದ್ಯಾರ್ಥಿಗಳ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಹೇಳೋಕೆ. ಇನ್ಫ್ಯಾಕ್ಟ್ ಅವರೂ ಸಹ ಅದೇ ಶಾಲೆಯಲ್ಲಿ ಕಲಿತ ಹಳೆಯ ವಿದ್ಯಾರ್ಥಿಯೇ ಅಲ್ವೇ. ಶಾಲೆಯ ಸದ್ಯದ ಅಭಿವೃದ್ಧಿಯ ಯೋಜನೆಯ ಬಗ್ಗೆ ಚೇರ್ಮನ್ರಾದ ನವೀನ್ ಕಿರಣ್ ರವರು ಹಾಗೂ ಈಗಿನ ಮುಖ್ಯ ಉಪಾಧ್ಯಾಯರಾದಂತಹ ಶ್ರೀಯುತ MNS sir ಅವರು ಮುಕ್ತ ಕಂಠದಿಂದ ಎಲ್ಲರಿಗೂ ತಿಳಿಸಿದ್ದು, ಅದಕ್ಕೆ ಯಾವ ರೀತಿ ಸ್ಪಂದನೆ ಸಿಗುತ್ತೆ ಅನ್ನೋದನ್ನು ಕಾಲವೇ ಉತ್ತರಿಸಬೇಕು. Finally, I really thankful to all of you 2004 batch students ಈ ಸನ್ನಿವೇಶದಲ್ಲಿ ನನ್ನನ್ನು ಭಾಗಿಯಾಗಿಸಿಕೊಂಡಿದ್ದಕ್ಕೆ. ಅಫ್ಕೋರ್ಸ್ ಬರುವ ಅಧಿಕಾರ ನನಗೂ ಇದೆ ಬಿಡಿ, because ನಾನು ನಿಮ್ಮ ಜೂನಿಯರ್ ಅಲ್ವೇ, 2005ರ ಬ್ಯಾಚ್. ನನಗೂ ನಿಮ್ಮಲ್ಲಿ ಹಲವರೊಟ್ಟಿಗೆ ಮರೆಯಲಾಗದ ಹಲವು ಹಲವು ಸವಿ ನೆನಪುಗಳಿವೆ. ಪ್ರೀತಿಯ ಸಿಹಿ ಸವಿ ನೆನಪುಗಳೊಂದಿಗೆ ಸುನೀಲಾರಾಧ್ಯ.
ಆಗುತ್ತೆ ಆಗುತ್ತೆ ಅಣ್ಣ. ನಿಮ್ ಹಿಂದೆ ಇರೋರು ಸ್ವಲ್ಪ ಕಾಣಿಸಲ್ಲ ಅಷ್ಟೇ. ಹಾಗೆ ಇರಿ ಸರ್.
ಏ ಮಾಮ, ಇಲ್ಲಿ ಈ ಕಡೆ.
ಪುಟ್ಟಿ, ಸ್ವಲ್ಪ ಹಿಂದೆ ಬಾ.
ಪುಟ್ಟಿ
ಹಿಂದೆ ಬನ್ನಿ ಸರ್. ರೆಡಿ? ಅಲ್ಲಿ ನೋಡಿ, ಕ್ಯಾಮ್ರಾ ನೋಡಿ ಸರ್.
ಸರ್.
ರೆಡಿ ಸರ್, ಸ್ಮೈಲ್ ಮಾಡಿ ಸರ್, ಸ್ಮೈಲ್.